ಬಂಧುಗಳೇ ನಮಸ್ಕಾರ. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚಾಮರಾಜನಗರ ಜಿಲ್ಲಾ ಕಾರ್ಯದರ್ಶಿ. ನೋಡಿ, ಇವ್ರು ಹಾಕ್ತಾ ಇರೋ ಮಣ್ಣುಗಳು ಯಾವ ಥರ ಇದೆ ನಡ್ ರೋಡಲ್ಲಿ. ಇಷ್ಟೇ ಇದು ಹಾಕ್ಬಿಟ್ಟು ಅಲ್ಲಿ ಉಬ್ಬು ತಳ್ಳು ಎಲ್ಲ ಇರ್ತದೆ ನೋಡಿ. ನಾವು ಕೊಟ್ಟಂತ ಒಂದು ವಾರದಿಂದ ಲೆಟ್ರಲ್ಲು ಯಾವ ಥರ ಇದು ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಇವಾಗ ಈ ನಗರ ಈ ಮಣ್ಣು ಹಾಕ್ಸಿದ್ರೆ ಏನು ಪ್ರಯೋಜನ? ಅದು ಈ ಕಸ ತುಂಬ ಗಾಡೀಲಿ ತುಂಬ್ಕೊಂಡು ಬಂದಿದ್ದಾರೆ ಈ ನಗರಸಭೆ ಅಧಿಕಾರಿಗಳು. ನೋಡಿ ಯಾವ ಥರ ಇದೆ ನೋಡಿ. ಡಾಂಬರ್ಗ ತಗೊಬಂದು ಮಣ್ಣು ಹಾಕಿಸ್ರೆ ಜನಗಳು ಮಳೆ ಬಿದ್ದಾಗ ಎಲ್ಲೆಲ್ಲಿ ಓಡಾಡಬೇಕು ನೋಡಿ. ನೋಡಿ, ಈ ಗಾಡೀಲಿ ಇವಾಗ ಹಾಕ್ತಾ ಹಾಕಿಸ್ತಾ ಇದ್ದಾರೆ. ಒಟ್ಟು ಒಂದು ವಾರ ಆಯಿತು. ಇವ್ರ ಯೋಗ್ಯತೆಗೆ ಒಂದು ಡಾಂಬರ್ ರೋಡ್ ಹಾಕ್ಸೋಕ್ಕಾಗಲ್ಲ. ಇಶ್ ಇದೇ ತ್ಯಾಪಿ ಮಳೆ ಬಂತು ಅಂತಾರೆ ಜನಗಳಿಗೆ.
ಇದು ನಮ್ಮ ನಗರಸಭೆಯ ದುರಸ್ತಿ.